ಹಿಂಗೆ ಬರ್ತಾ ಇದೆ. ಇಲ್ಲೊಂದು B M T C bus ಪಿಲ್ಲರ್ಗೆ ಹೋಗಿ ಗುದ್ದಿದೆ, ಮೆಟ್ರೋ ಪಿಲ್ಲರ್ಗೆ. ನೋಡಿ ಯಾವ ಥರ ಆಕ್ಸಿಡೆಂಟ್ ಆಗಿದೆ ಅಂತ ತೋರಿಸ್ತೀನಿ. ಮುಂದೆಗಡೆ ಎಲ್ಲ ಊಸ್ಟಾಗ್ಬಿಟ್ಟಿದೆ. ಹೊಸ bus, A C bus, Kadugodi bus ನೋಡಿ ಯಾವ ಥರ ಊಸ್ಟಾಗಿದೆ ಅಂತ ತೋರಿಸ್ತೀನಿ. ಯಾರಿಗಾರು ಏಟಾಗಿದೆಯಾ?
ಏಟಾಗಿದೆ
ನೋಡಿ ಯಾವ ಥರ ಊಸ್ಟಾಗಿದೆ ಅಂತ. ಓ ನೋಡಿ, ಆಕ್ಸಿಡೆಂಟ್ ಆಗಿ ಎತ್ಕೊಂಡು ಕೂಡ ಹೋಗಿದ್ದಾರೆ. ಬ್ಲಡ್ ಎಲ್ಲ ನೋಡಿ ಯಾವ ಥರ ಚೆಲ್ಲಿದೆ ಅಂತ, ಫುಲ್ ಊಸ್ಟಾಗಿದೆ. ಯಾರಿಗಾರು ಏಟಾಗಿದೆಯಾ? ಏನಾಗಿದೆ?
ಮೇಡಮ್ ಏಟ್ ಹೇಳಿದ್ರು ಮೇಡಮ್ ಒಬ್ರು
ಇಬ್ರಿಗ? ಒಬ್ರಿಗ? ಏನು ಆ ಥರ ಏನಿಲ್ಲ, ಗಾಯ ಏಟಾಗಿದೆ,
ಪಾಪ ನಮ್ಮನ್ಗೆ ಹೊಡೆದೋಗ್ಬಿಡದೆ ಫುಲ್ಲು.
ಫೇಸ್ ಎಲ್ಲ ಹೊಡೆದೋಗ್ಬಿಟ್ಟಿದೆ. ಯಾರ್ದು ಮಿಸ್ಟೇಕ್ ಇದು? ಯಾರ್ದು ಮಿಸ್ಟೇಕು?
ಇವನೇ ನಿದ್ದೆಲ್ ಬಂದು ಹೊಡೆದಿರೋದು ಗುರು ಈ ಪಿಲ್ಲರ್ಗೆ.
ಓಹೋ, B M T C ಅವ್ರದ್ದು ಇವಾಗ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇದೆ ಇವಾಗ. ಇವಾಗ ನೋಡಿ, ಹೊಸ ಗಾಡಿ ಇವಾಗ ತಾನೇ ಪೂಜೆ ಮಾಡಿ ತಂದಿದ್ದಾರೆ, ಬಂದು ಆಕ್ಸಿಡೆಂಟ್ ಮಾಡಿದ್ದಾರೆ ನೋಡಿ. ತಗೊಂಡೋಗಿ ಪಿಲ್ಲರ್ಗೆ ಹೋಗಿ ಗುದ್ದಿದ್ದಾರೆ. ಇದು ಏರಿಯಾ ಲೊಕೇಶನ್ ಬಂದು ಹಾಂ ಗೊರಗುಂಟೆಪಾಳ್ಯ ಸಿಗ್ನಲ್ಲು ನೋಡಿ, ಗೊರಗುಂಟೆಪಾಳ್ಯ ಸಿಗ್ನಲ್ಲು ಕರೆಕ್ಟಾಗಿ ಇಲ್ಲೇ ತಂದು ಗುದ್ದಿದ್ದಾರೆ. ಐನೂರ ಏಳು ಬಸ್ಸು. ಎಷ್ಟು ನಮ್ಮ ಸಾರ್ವಜನಿಕರನ್ನ ಜಾಗೃತಿಯಾಗಿ ಕರ್ಕೊಂಡು ಹೋಗ್ಬೇಕಾಗಿದ್ದವ್ರು ನೋಡಿ ಯಾವ ಥರ ಆಕ್ಸಿಡೆಂಟ್ ಮಾಡಿದ್ದಾರೆ ಅಂತ. ಇವತ್ತು ಸ್ವತಂತ್ರ ದಿನಾಚರಣೆ, ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ. ಅವತ್ತೇ ಬಸ್ಸು ರಿಲೀಸ್ ಮಾಡಿದ್ದಾರೆ. ರಿಲೀಸ್ ಮಾಡಿ ಪೂಜೆ ಮಾಡಿ ಕೂಡ ಕಸ್ ತಗೊಬಂದಿದ್ದಾರೆ. ತಗೊಬಂದು ನಿದ್ದೆಗಣ್ಣಲ್ಲಿ ಇವಾಗ ಗುದ್ದಿರೋದಂತೆ ನೋಡಿ. ಡ್ರೈವರ್ಸ್ಗಳು ಸಾರ್ವಜನಿಕರನ್ನ ಯಾರು ಕರ್ಕೊಂಡೋಗೋರು ಇರ್ತಾರೆ ಅವರು ಜಾಗೃತೆಯಿಂದ ಕರ್ಕೊಂಡು ಹೋಗ್ಬೇಕು. ಈ ಥರ ಮಿಸ್ಟೇಕ್ಗಳು ಪದೇ ಪದೇ ಈ B M T C ಬಸ್ಗಳಲ್ಲಿ ಮತ್ತು ಈ ಥರ ಸಾರಿಗೆ ಬಸ್ಗಳಲ್ಲೂ ಆಗ್ತಾಯಿದೆ. ಜಾಗೃತೆಯಿಂದ ಚಾಲನೆ ಮಾಡಬೇಕು. ಇವತ್ತು ಇವತ್ತು ಪೂಜೆ ಮಾಡಿ ತಂದಿದ್ದಾರೆ ತಂದಿದ್ದಾರೆ ಅನ್ಸುತ್ತೆ.
ಪೂಜೆ ಮಾಡಿ ಬೆಳಗ್ಗೆ ಒಂದು ರೌಂಡ್ ನೋಡ್ಕೊಂಡ್ ಬಂದಿರೋದು.
ಹಾಂ, ಜನ ಜಾಸ್ತಿ ಇರಲಿಲ್ಲ ಅಲ್ಲ,
ಒಂದ್ ಏಳು ಒಂಬತ್ತು ಎಂಟೊಂಬತ್ತು ಜನ ಇದ್ರು ಅಷ್ಟೇ.
ಎಂಟೊಂಬತ್ತು ಜನ ಇದ್ರು.
ಬರೀ ಇಲ್ಲಿ ಹಿಡ್ದೋದ್ರಲ್ಲ ಅವ್ರು ಮೂರೇ ಜನ.
ನೋಡಿ ಹೊಸ ಬಸ್ ಕತೆನೇ ಯಾವ ಥರ ಆಗಿದೆ. ಇದು ಫುಲ್ ಫೈಬರು, ಫುಲ್ ಅಳ್ಳಾಡ್ತಾ ಇದೆ. ಯಾರಿಗೂ ಜಾಸ್ತಿ ದೊಡ್ಡದಾದ ಏಟ್ಗಳು ಏನಾಗಿಲ್ಲ. ಒಬ್ರಿಗೇನೋ ಮುಖ ಎಲ್ಲ ಬ್ಲಡ್ ಎಲ್ಲ ಬಂದು ಅವ್ರ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರಂತೆ.
ನೀವು ನೀವು ಇಲ್ಲೇ ಇದ್ರಾ ಆಕ್ಸಿಡೆಂಟ್ ಆದಾಗ?
ಈಗ ಇಲ್ಲಿ ಬಂದ್ವಿ ಜೊತೆಲೆ ಗಾಡಿ ಹಿಂಗೆ ಬರ್ತಾ ಇದೆ, ಆ ಕಡೆ ವೆಹಿಕಲ್ ಇಲ್ಲ, ಈ ಕಡೆ ಎಂಥದ್ದು ಇಲ್ಲ.
ಹಾಂ ಹಾಂ ಹಾಂ
ಆರಾಮ್ಸೆ ಅವ್ನು ಆ ಕಡೆ ಹೋಗ್ಬೋದಿತ್ತು. ಇಲ್ಲ, ಇನ್ನೂ ಖಾಲಿ ಇದೆ.
ಓಕೆ.
ಈ ಕಡೆ ಬರ್ಬೇಕಂದ್ರೆ ಆರಾಮ್ಸೆ ಬರ್ಬೋದಿತ್ತು, ಒಂದು ವೆಹಿಕಲ್ ಇಲ್ಲ.
ಹಾಂ,
ಈಗ ಬಂದು ದಡಕ್ಕಂತ ಗುದ್ದ.
ಇವಾಗ ಪೊಲೀಸ್ ಅವ್ರು ಬಂದು ಕರ್ಕೊಂಡು ಹೋದ್ರ ಅವ್ರನ್ನ?
ಇಲ್ಲ, ಯಾರು ಇಲ್ಲ.
ಯಾರೂ ಇಲ್ಲ.
ಗುದ್ದಿದ ತಕ್ಷಣ ಪಾಪ ಬ್ಲಡ್ ಬಂದ್ಬಿಡ್ತು. ಅಮ್ಮ ಮಕ್ಳಿದ್ರು, ಒಂದ್ ಮಗು ಇತ್ತು.
ಆಟೋದವರು ಬೀಳ್ಸ್ಬಿಟ್ಟ ಆತಗೆ.
ಹಾಂ,
ನಾನು ಇದ್ದೆ ಬೇಕಲ್ಲ, ಎರಡು ಮಕ್ಳಿದ್ದು,
ಹಾ,
ಮಕ್ಕಳಿರೋರು.
ಬಡ್ಕೊಬಿಡ್ತು ಅವ್ರ ಅಮ್ಮಂಗೆ ಮೂಗು ಗುದ್ದ ತಕ್ಷಣ ಮುಂದೆ ಫ್ರಂಟ್ ಗುದ್ಕೊಂಡಿದ್ದಾರೆ ಮೂಗೆಲ್ಲ,
ಎರಡು ಮಕ್ಳಿದ್ದು.
ಹಾಂ ಹಾಂ, ಓಕೆ.
ಫುಲ್ ಬ್ಲಡ್ ಬಂದ್ಬಿಡ್ತು ಅಲ್ಲಿ. ಇಳ್ದದೆ ಸೀದಾ ಗಾಡಿ ಓಪನ್ ಆಯ್ತು, ಒಂದು ಆಟೋ ಬಂದು ನಿಂತ್ಕೊತ, ಆಟೋದಲ್ಲಿ ಏನು ಮಾತಾಡ್ಲಿಲ್ಲ.
ಡ್ರೈವರ್ಗೇನು ಆಗಿಲ್ಲ. ಹಾಂ, ಅವರೇನಾ ಅವರೇನಾ? ಓಕೆ, ನೋಡ್ಕೊಂಡು ಓಡಿಸ್ಬೇಕಲ್ವ ಸರ್. ಹೊಸ ಗಾಡಿ ಅವ್ರಿಗೆ, ಅವ್ರ ಕೆಲಸಕ್ಕೆ ಪ್ರಾಬ್ಲಮ್ ಅದು ಇವಾಗ.
ಗಾಡಿ
ಕೆಲ್ಸಕ್ಕೆ ಹೋದ್ರೆ ಅವನು ನಿದ್ದೆನಲ್ಲಿ ಬಿಡ್ಬಿಟ್ರೆ ಕೆಲಸ ಹೋದ್ರೆ ಹೋಗ್ಲಿ ಸುಮ್ಮನೆ ರೀ.
ಹೌದು, ಇನ್ನೇನು ಜಾಗೃತೆಯಿಂದ ಓಡಿಸ್ಬೇಕು.
ಧೈರ್ಯ ಎತ್ಬಿಟ್ಟು ಇವಾಗ ಅಲ್ಲೇ ನಿದ್ದೆ ಬಂದ್ಬಿಡ್ತಾ ಇಷ್ಟು ಬೇಗ.
ಹಾಂ,
ಒಂಬತ್ತು ಗಂಟೆ ಗಾಡಿ ಎತ್ತಿರೋದು ಅಂತ.
ಅಣ್ಣ, ರೋಡು ಚಿಕ್ಕದಿದ್ದಿದ್ರೆ ಏನೋ ಟರ್ನಿಂಗ್ ಇನ್ನೊಂದಕ್ಕೆ
ಹೌದು.
ಅಗ್ಲ ರೋಡು.
ಮಾಡಕ್ಕೆ ತೊಂದರೆ ಆಗೋದು.
ಅಲ್ಲ, ಈ ಟೈಮಲ್ಲಿ ಇವತ್ತು ಇವತ್ತು ರಜಾ ಐತೆ, ಜನ ಕಮ್ಮಿ ಇದ್ದಾರೆ. ನಾರ್ಮಲ್ ಟೈಮ್ ಆಗಿ ಹೋಗಿದ್ರೆ ಎಷ್ಟು ಜನ ಇರ್ತಿದ್ರು. ಹಾಂ, ಹೊಸ ಗಾಡಿ ಕತೆನೇ ಯಾವ ಥರ ಆಗಿದೆ. ನಿದ್ದೆಗಣ್ಣಲ್ಲಿ ಓಡಿಸ್ಕೊಬಂದ್ರಂತೆ. ಇವತ್ತು ಪೂಜೆ ಮಾಡಿ ಓಪನಿಂಗ್ ಮಾಡಿ ಬಸ್ ಚಾಲನೆ ಮಾಡಿದ್ದಾರೆ, ಇ ವಿ ಬಸ್ ಅದನ್ನು. ಹಾಂ, ಹೆಂಗಾಗಿದೆ ಕತೆ ನೋಡಿ. ಪಿಲ್ಲರ್ಗೆ ಹಾಕೊಂಡು ತಗೊಬಂದು ಗುದ್ದಿದ್ದಾರೆ ಕರೆಕ್ಟಾಗಿ.
ಹೌದು, ನಿದ್ದೆ ಮಾಡ್ಲಿಲ್ಲ.
ಅಲ್ಲ, ಇವತ್ತು ಜನ ಕಮ್ಮಿ. ಹಾಂ, ಇದ್ದ ಜನ ರಸ್ಸಿದ್ದಿದ್ರೆ ಕತೆ ಏನಾಗ್ತಿತ್ತು? ಹೌದೌದು. ನಾರ್ಮಲ್ ಸ್ಕೂಲು ಕಾಲೇಜ್ ಇದ್ರೆ ನ್ಯಾತಾಡ್ಕೊಂಡು ಹೋಗ್ತಾರೆ, ಆ ಟೈಮಲ್ಲಿ ಹೆಂಗಾಗುತ್ತೆ ಕತೆ?
ಅದೇ ಯಾವಾಗ ಆಗ್ಬಿಟ್ಟಿದ್ರೆ ಅಷ್ಟೇ.
ಹಾಂ ಹಾಂ
ಇಲ್ಲಿ ನಿಂತಿರೋರು ಫುಟ್ಬಾಲ್ ಮೇಲೆ ಕತೆ.
ಹಾಂ, ಹಿಂಗಾಗಿದೆ ಕತೆ ನೋಡಿ. ಇದಕ್ಕೇನಂತೀರಾ ಕಮೆಂಟ್ ಮಾಡಿ. ಸಾಕಾಗೋಯ್ತು ನನಗೆ, ಏನಪ್ಪ ಇದು ಹಿಂಗಾಗಿದೆ ಅಂತ. ನಾನು ಬರೋಕ್ಕೆ ಒಂದು ಐದು ನಿಮಿಷ ಹಿಂದೆ ಆಗಿರೋದು ಇಲ್ಲಿ ಕತೆನೇ. ನಾನು ವೀಡಿಯೋನು ಆನ್ ಮಾಡಿರಲಿಲ್ಲ ಕ್ಯಾಮ್ರಾನ, ಇಲ್ಲಿ ಬಂದು ಆನ್ ಮಾಡಿದೆ ಜಸ್ಟು. ಒಂದು ಓಲಾ ಪಾರ್ಸಲ್ ಆರ್ಡ್ರ್ ಬಿದ್ದಿತ್ತು ಇವತ್ತು. ಓಲಾ ಪಾರ್ಸಲ್ ಆರ್ಡ್ರ್ ತಗೊಂಡು ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಈ ಸಿಗ್ನಲ್, ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಈ ಥರ ಆಗಿದೆ ನೋಡಿ. ಇವತ್ತು ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇದೆ. ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಅಲ್ಲ, ಒಂದು ಸ್ವಲ್ಪ ರಜಾ ಇರೋದ್ರಿಂದ ಸ್ವಲ್ಪ ಕಮ್ಮಿ ಇದೆ. ನಾರ್ಮಲ್ ಟೈಮಲ್ಲಿ ಈ ಥರ ಆಗೋಗಿದ್ರೆ ಕತೆ ಏನಾಗೋದು? ಯಾರೇ ಗಾಡಿ ಓಡಿಸ್ಬೇಕಾದ್ರೂ ಸ್ವಲ್ಪ ನಿದ್ದೆ ಗಿದ್ದೆ ಬತ್ತು ಅಂದರೆ ಗಾಡಿ ಮುಟ್ಟೋಕ್ಕೆ ಹೋಗಬೇಡಿ, ಜನಗಳು ಜೀವದ ಜೊತೆ ಆಟ ಆಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾರೇ ಡ್ರೈವರ್ಸ್ ಆದ್ರೂ, ಬಸ್ ಡ್ರೈವರ್ಸ್ ಆದ್ರೂ ಜಾಗೃತಿಯಿಂದ ಓಡಿಸಿ.
ಅದು ನೋಡಿ ಡವ ಡವ ಅಂತ ಇದೆ ಇವಾಗಲೂ ಇದೆ. ಒಳಗಡೆ ಬ್ಲಡ್ಡು ಯಾವ ಥರ ಬಿದ್ದಿದೆ ಅಂದರೆ ಸಂಗೆ ಮುಖ ಎಲ್ಲ ಊಸ್ಟ್ ಆಗ್ಬಿಟ್ಟಿದೆ ಅಂತೆ ಅವ್ರದ್ದು. ಇಬ್ಬರು ಮಕ್ಕಳು ಬೇರೆ ತಗೊಂಡು ಬಂದಿರಂತೆ ತಾಯಿ, ಅವರೊಬ್ಬರಿಗೆ ಏಟಾಗಿದೆ. ಕಮ್ಮಿ ಜನ ಇರೋದ್ರಿಂದ ಬಚಾವು.